Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ತುಂಬ ಬೇಸರದ ವಿಷಯ, ಧರ್ಮಸ್ಥಳ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದರಲ್ಲಿ ಅಮಾಯಕ ಸಂತೋಷ್ ರಾವ್ನ ಬಲಿಪಶು ಮಾಡಿ ಒಂದು ನಿರಪರಾಧಿಗೆ ಈ ಕೇಸಲ್ಲಿ ಫಿಕ್ಸ್ ಮಾಡಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೌಜನ್ಯ ಕೇಸಿಗೂ ಸಂತೋಷ್ ರಾವ್ಗೂ ಸಂಬಂಧನೇ ಇಲ್ಲ. ಅದಕ್ಕೆ ಬೇಕಾಗಿರೋದು ಯಾವುದೇ ಒಂದು ಒಂದು ಸಣ್ಣ ಮಟ್ಟದ ಸಾಕ್ಷಿ ಕೂಡ ಸಿಗದೆ ಸಂತೋಷ್ ರಾವ್ನ ಎರಡು ಬಾರಿ ನಿರಪರಾಧಿ ಅಂತ ಸಿ ಬಿ ಐ ಕೋರ್ಟು ಆಮೇಲೆ ಹೈಕೋರ್ಟ್ ಕೂಡ ಜಡ್ಜ್ಮೆಂಟ್ ಕೊಟ್ಟಿದೆ. ಆದರೆ ಸಂತೋಷ್ ರಾವ್ರವರ ತಂದೆ ಸುಧಾಕರ್ ರಾವ್ ಕಾರ್ಕಳದ ಬೈಲೂರಿನಲ್ಲಿ ಎರಡು ದಿವಸದ ಹಿಂದೆ ಅವರು ತೀರ್ಕೊಂಡಿದ್ದಾರೆ. ಅನಾರೋಗ್ಯದಿಂದಿದ್ರು, ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಆ ಊರಿನಲ್ಲಿ ಜಾತ್ರೆ ಏನೋ ಇದ್ದ ಕಾರಣ ಎರಡು ದಿವಸ ಬಿಟ್ಟು ಅಂತಿಮ ಸಂಸ್ಕಾರ ಮಾಡಿದ್ದಾರೆ.
ಯಾರ್ದೋ ಮಾಡಿದ ಪಾಪ ಇನ್ಯಾರಿಗೋ ತಾಪ ಸಂತಾಪ. ಪಾಪ ಒಂದು ಹನ್ನೆರಡು ವರ್ಷದಿಂದ ಸುಳ್ಳು ಆರೋಪದ ಚಿಂತೆ ಮಾಡಿ ಮಾಡಿ ಇವತ್ತು ಚಿತೆಯಲ್ಲಿ ಅಂತ್ಯ ಆಯಿತು. ಬಹುಶಃ ಒಂದು ಐದಾರು ತಿಂಗಳ ಹಿಂದೆ ನಾವು ಮತ್ತೆ ನಮ್ಮ ಸೌಜನ್ಯ ಹೋರಾಟಗಾರ ಸ್ನೇಹಿತರೆಲ್ಲರೂ ಕೂಡ ಸಂತೋಷ್ ರಾವ್ನ ತಂದೆ ಸುಧಾಕರ್ ರಾವ್ ಅವ್ರಿಗೆ ಭೇಟಿಯಾಗಕ್ಕೆ ಬಂದಿದ್ವಿ. ಬಂದಾಗ ಅವರು ಅದೇ ಹೇಳಿದರು, ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮಗನಿಗೆ ಸುಖ ಸುಮ್ಮನೆ ಒಪ್ಪಿಸೋದಕ್ಕೆ ಚಿತ್ರಹಿಂಸೆ ಕೊಟ್ಟಿದ್ದು ಒತ್ತಿ ಒತ್ತಿ ಸುಮಾರು ಸಾರಿ ಹೇಳಿದರು. ಇವ್ರನ್ನೂ ಕರ್ಕೊಂಡು ಹೋಗಿ ನಿಮ್ಮ ಮಗನ ಒಪ್ಪಿಸ್ಬೇಕು, ನೀವು ನಿಮ್ಮ ಮಗನ ಒಪ್ಪಿಸ್ಬೇಕು ಅಂತ ಹೇಳಿ ಇವ್ರಿಗೂ ಕೂಡ ಹಿಂಸೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಅವರೇ ಸುಧಾಕರ್ ಅವರೇ ಹೇಳಿದ್ದು, ಹಿಂಗಾಗಿ ನನ್ನ ಮಗ ನನಗೆಲ್ಲಿ ಹಿಂಸೆ ಕೊಡ್ತಾರೋ ಅಂತ ಹೇಳಿ ಅವನು ಒಪ್ಕೊಂಡು ಸೈನ್ ಮಾಡಿದ ಸ್ವಾಮಿ ಅಂತ ಇಷ್ಟ ಹೇಳಿದ್ರು. ಈ ಸಂದರ್ಭದೊಳಗೆ ನಮಗೆ ಜಾಸ್ತಿ ಮಾತಾಡೋಕ್ಕೂ ಬರೋದಿಲ್ಲ. ಅದೇ ಹೇಳಿದ್ನಲ್ಲ, ಯಾರ್ದೋ ಮಾಡಿದ ಪಾಪನ ಇನ್ ಯಾರೋ ಅದನ್ನ ಅನುಭವಿಸುವಂಗ ಅದ್ ಆಯ್ತು. ಇಡೀ ಒಂದು ಪರಿವಾರ ಒಂದಿಷ್ಟು ವರ್ಷದ ಹಿಂದೆ ಇವರ ಶ್ರೀಮತಿ ಅವರು ಪಾಪ ಅವರು ಕೂಡ ಒಬ್ಬ ಆದರ್ಶ ಮಹಿಳೆ, ಆದರ್ಶ ದಂಪತಿಯಾಗಿದ್ರು ಇಬ್ರು. ಸುಧಾಕರ್ ಅವರು ಕೂಡ ಒಬ್ಬ ಆದರ್ಶ ಶಿಕ್ಷಕರಾಗಿದ್ರು. ಒಂದು ಒಳ್ಳೆಯ ಸಂಸಾರ ಯಾರೋ ಮಾಡಿದ ತಪ್ಪಿಗೆ ಇನ್ಯಾವುದೋ ಒಂದು ಒಳ್ಳೆಯ ಸಂಸಾರ ಪೂರ್ತಿಯಾಗಿ ಹಾಳಾಗಿ ಹೋಯ್ತು. ಇವತ್ತು ಅಂತ್ಯಕ್ರಿಯೆ ಆಯ್ತು. ಆದ್ರೆ ಆ ಶಾಪ ಮಾತ್ರ ತಟ್ಟದೆ ಬಿಡಲ್ಲ. ಅವ್ರು ಏನು ಪಾಪ ಮಾಡಿ ಇನ್ನೊಂದು ಸಂಸಾರದ ಮೇಲೆ ಹಾಕಿದ್ದಾರೆ, ಅವ್ರಿಗೆ ಆ ಶಾಪ ಮಾತ್ರ ತಟ್ಟದೆ ಬಿಡುವುದಿಲ್ಲ. ನಾನು ಇವತ್ತು ಈ ಜಗದಲ್ಲಿ ನಿಂತ್ಕೊಂಡು ಹೇಳ್ತಿದ್ದೀನಿ, ಇದು ರುದ್ರಭೂಮಿ, ಇದು ಮಹಾದೇವನ ವಾಸಸ್ಥಾನ, ಇದು ಶಿವನ ವಾಸಸ್ಥಾನ ಇದು. ಇಲ್ಲಿ ನಿಂತ್ಕೊಂಡು ನಾವು ಹೇಳ್ತಾ ಇದ್ದೀವಿ, ಅವ್ರಿಗೆ ಶಾಪ ಮಾತ್ರ ತಟ್ಟೆ ತಟ್ಟುತ್ತೆ. ದೇವರು ಸುಧಾಕರ್ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ನೋವಿನ ಸಂಗತಿಯಲ್ಲಿ ನಾವು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ವಿಶೇಷವಾಗಿ ನಾನು ಹೇಳೋದು ಅಂತ ಹೇಳಿದರೆ, ಏನು ಸೌಜನ್ಯ ಕೊಲೆ ಪ್ರಕರಣದಲ್ಲಿ ನಿರ್ದೋಷಿ ಅನ್ನುವಂಥ ಸಂತೋಷ್ ಅವರ ತಂದೆ ಸುಧಾಕರ್ ಅವರವರು ತೀರಿ ಇವತ್ತಿಗೆ ಮೂರು ದಿವಸ ಆಯಿತು. ಊರಿನ ಜಾತ್ರೆ ನಿಮಿತ್ತವಾಗಿ ಅವ್ರದ್ದು ಅಂತ್ಯ ಸಂಸ್ಕಾರ ಮಾಡಲಿಕ್ಕಾಗಲಿಲ್ಲ. ಮೊನ್ನೆ ಮಂಗಳವಾರ ತೀರ್ಕೊಂಡಿದ್ದಾರೆ ಅವರು. ಇವತ್ತು ಅಂತ್ಯ ಸಂಸ್ಕಾರ ನಡೆದಿದೆ. ನಾನು ಹೇಳುವಂಥದ್ದು, ದೇವರು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ. ಮುಂದಿನ ದಿನಗಳಲ್ಲಿ ನಾನು ಹೇಳುವಂಥದ್ದು, ಅವರ ಆತ್ಮ ನಮ್ಮ ಜೊತೆಯಲ್ಲಿರಬೇಕು. ಯಾಕಂತ ಹೇಳಿದರೆ, ಅವರ ಇಡೀ ಸಂತಾನವನ್ನು ನಾಶ ಮಾಡಿದಂಥ ಏನು ಅತ್ಯಾಚಾರಿಗಳು ಇದ್ದಾರಲ್ಲ, ಅವ್ರಿಗೆ ಸರಿಯಾದ ಪಾಠವನ್ನು ಕಲಿಸ್ಬೇಕಾದ್ರೆ ಅವರ ಆತ್ಮ ಕೂಡ ನಮ್ಮ ಜೊತೆಯಲ್ಲಿ ಇರಬೇಕು, ಮುಂದಿನ ದಿನಗಳಲ್ಲಿ ತಿರುಗಾಡಬೇಕು. ಏನು ಸೌಜನ್ಯಳ ಆತ್ಮ ಈಗ ನಮ್ಮ ಜೊತೆಯಲ್ಲಿ ತಿರುಗಾಡ್ತಾ ಇದ್ದಲ್ಲ, ಅದೇ ರೀತಿ ಸಂತೋಷ್ ರಾವ್ನ ತಂದೆದ್ದಿರ್ಬೋದು, ಸಂತೋಷ್ ರಾವ್ನ ತಾಯಿದ್ದಿರ್ಬೋದು. ನಾವು ಕೇಳೋದು ದೇವರ ಹತ್ರ ಪ್ರಾರ್ಥನೆ ಮಾಡೋದು, ಆ ಆತ್ಮಗಳೆಲ್ಲ ನಮ್ಮ ಜೊತೆಯಲ್ಲಿ ಬರಬೇಕು ಮುಂದಿನ ದಿನಗಳಲ್ಲಿ. ಯಾರು ಅತ್ಯಾಚಾರಿಗಳಿದ್ದಾರಾ, ರೇಪಿಸ್ಟ್ಗಳಿದ್ದಾರಾ, ಅವ್ರ ಮೇಲೆ ಏನು ಮುಂದಿನ ದಿನಗಳಲ್ಲಿ ನಾವು ಕಾನೂನು ರೀತಿ ಇರ್ಬೋದು, ಜನರ ಮಧ್ಯೆ ಇರ್ಬೋದು, ಎಲ್ಲೆಲ್ಲಿ ಹೋರಾಟ ಮಾಡ್ತಾರೆ ಅಲ್ಲಿ ಅವರ ಆತ್ಮಗಳು ನಮ್ಮ ಜೊತೆ ಬರಬೇಕು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡೋದು ದೇವ್ರ ಹತ್ರ. ಯಾಕಂತ ಹೇಳಿದರೆ ಈಗ ನಮ್ಮ ಮಠಣ್ಣ ಅವ್ರು ಹೇಳಿದರು ಶಿವನ ವಾಸಸ್ಥಳ ಅಂತೇಳಿ, ಇದು ರುದ್ರಭೂಮಿ. ನಾವು ರುದ್ರಭೂಮಿಯಲ್ಲೇ ನಿಂತ್ಕೊಂಡು ಪ್ರಾರ್ಥನೆ ಮಾಡೋದು ದೇವರಿಗೆ. ಅದರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಆ ಧರ್ಮಸ್ಥಳದಲ್ಲಿ ಯಾರ್ಯಾರು ರೇಪಿಸ್ಟ್ಗಳಿದ್ದಾರ ಅವರನ್ನು ಕೂಡ ಇದೇ ರೀತಿ ಸುಡುವ ತನಕ ನಾವು ಖಂಡಿತವಾಗಿಯೂ ಈ ಹೋರಾಟದಲ್ಲಿ ಮುಂದುವರಿತೇವೆ. ಯಾಕಂತ ಹೇಳಿದರೆ ಇಡೀ ಕುಟುಂಬ ಇವತ್ತು ಆ ರೇಪಿಸ್ಟ್ಗಳಿಂದಲೇ, ಧರ್ಮಸ್ಥಳದ ರೇಪಿಸ್ಟ್ಗಳಿಂದಲೇ ಸರ್ವನಾಶ ಆಗಿರುವಂಥದ್ದು. ಆ ಇಬ್ಬರು ಮಕ್ಕಳು, ಒಬ್ಬ ಅಂತೂ ಸಂತೋಷ ಅಂತೂ ಬರಲೇ ಇಲ್ಲ, ಬರಲೇ ಇಲ್ಲ ನೋಡಿ. ಎಂಥ ಒಂದು ಹೆದರಿಕೆ ನೋಡಿ ಅವನಿಗೆ, ತಂದೆ ಹೆಣ ನೋಡ್ಲಿಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಇದನ್ನು ಜನರು ಯೋಚನೆ ಮಾಡಬೇಕು, ಇದನ್ನು ಯೋಚನೆ ಮಾಡಬೇಕು.
ಜನ ಜನ ಕಂಡ್ರೆ ಭಯ.
ಎಷ್ಟು ಆ ಜನ ನೋಡಿದ್ರೆ, ಹೆಣ ನೋಡಿದ್ರೆ ಭಯ ಆಗ್ತದಂತೆ ಅವನಿಗೆ. ಆ ಇವತ್ತು ಅವನು ಕೂಡ ಬರಲಿಲ್ಲ ನೋಡಿ, ತಂದೆ ಸತ್ತಿದ್ದಾರೆ, ಒಂದು ಹೆಣ ತೆಗಿಲಿಕ್ಕೆ ಬರಲಿಲ್ಲ. ಎಂಥ ಒಂದು ವಿಚಿತ್ರ ಒಂದು ಸಂಗತಿ ಇದೆಲ್ಲ. ಮೂರು ಮಕ್ಕಳಿದ್ದಾರೆ, ಇಬ್ಬರಂತೂ ಮುಖ ನೋಡುವುದಿಲ್ಲ. ನಾನು ಫಸ್ಟ್ ನೋಡಿದ್ದು ಈ ಹನ್ನೆರಡು ವರ್ಷದಲ್ಲಿ ಆ ಸಣ್ಣವರಿಬ್ಬರು ಏನು ಮಕ್ಕಳಿದ್ದಾರೆ, ಸಂದೇಶ ಮತ್ತು ಸಂದೀಪು. ಇವತ್ತು ನೋಡಿದ್ದವರ ಮುಖವನ್ನು ನಾನು. ಆ ಅವರು ಕೂಡ ನಮ್ಮ ಮುಖ ನೋಡ್ಲಿಕ್ಕೆ ತಯಾರಿಲ್ಲ, ಮುಖ ಕಣ್ಣಿಗೆ ಕಣ್ಣು ಇಟ್ಟು ನೋಡ್ಲಿಕ್ಕೆ ತಯಾರಿಲ್ಲ. ಆ ರೀತಿಯ ಹೆದರಿಕೆ ಇವತ್ತು ಅವರ ಇಡೀ ಸಂಸಾರ ಕುಟುಂಬದಲ್ಲಿದೆ. ಅವರನ್ನೇ ಕರ್ಕೊಂಡು ಹೋಗಿ ಮಗನ ಮುಂದೆ ನಿಲ್ಲಿಸಿ ಸಂತೋಷ್ ರಾವ್ಗೆ ಹೇಳ್ತಿದ್ರು, ಏನೋ ನಿನ್ನ ಮರ್ಮಾಂಗಕ್ಕೆ ಹೇಗೆ ಪೆಟ್ರೋಲ್ ಹಾಕಿ ನಿನ್ನನ್ನು ಬಾಯಿ ಬಿಡಿಸಿದ್ದೆವು, ಅದೇ ರೀತಿ ನಿನ್ನ ಅಪ್ಪನಿಗೂ ಪೆಟ್ರೋಲ್ ಹಾಕಿ ಬಾಯಿ ಬಿಡಿಸ್ತೇವೆ ಅಂತೇಳಿ. ಆ ಆ ಮಾತನ್ನು ಕೂಡ ನಮ್ಮ ಹತ್ರ ಹೇಳ್ತಿದ್ರು ಅವರು ಪದೇ ಪದೇ. ಆ ಈ ರೀತಿಯ ಚಿತ್ರ ಹಿಂಸೆಯಿಂದಲೇ ಇಡೀ ಕುಟುಂಬ ನಾಶ ಆಯ್ತು ಅವ್ರದ್ದು. ಇಬ್ರು ಮಕ್ಕಳು ಬಾಯಿ ಬಿಡುವುದಿಲ್ಲ, ಸಂತೋಷಗಿಂತ ಸಣ್ಣವರು. ಈಗ ಮಾಸ್ಟರ್ ತರ ಎಂಬತ್ತು ಎಂಬತ್ತೈದು ವರ್ಷದ ಮುದುಕರಾಗೆ ಕಾಣ್ತಾರೆ ಇಬ್ರು ಹುಡುಗರು ಅವರು. ಆ ಡಬಲ್ ಗ್ರಾಜ್ಯುಯೇಟ್ ಅವರು, ಇಂಜಿನಿಯರಿಂಗ್ ಮಾಡಿದ್ದಾರೆ. ಆದರೂ ಒಂದು ಕೂಲಿ ಕೆಲಸ ಅವ್ರಿಗಿಂತ ಕಡೆ ಇದ್ದಾರೆ ಅವರಿಬ್ರು. ಆ ಈ ಮೂರು ಮಂದಿ ಹುಡುಗರು ಇಲ್ಲಿದ್ದವರು, ಸಂತೋಷ್ ಅವ್ರು ನಾಲ್ಕು ಮಂದಿ ಹುಡುಗರು ಕೂಡ ಇಂಜಿನಿಯರೇ. ಅದರಲ್ಲಿ ಇವರು ಸಣ್ಣವರು ಇಬ್ಬರು ಡಬಲ್ ಗ್ರಾಜ್ಯುಯೇಟ್ ಅವರು. ಅವರು ನೋಡಿದ್ರಲ್ಲ ಈಗ ಕೂಲಿ ಕೆಲಸದ ಆಳುಗಳಿಗಿಂತ ಕೀಳಾಗಿದ್ದಾರೆ ಅವರು. ಯಾಕಂತ ಹೇಳಿದ್ರೆ ಅಷ್ಟು ಮಾನಸಿಕ ಹಿಂಸೆಯಿಂದ ಈ ಸಂತೋಷವನ್ನು ನಿರಪರಾಧಿಯನ್ನು ಕೊಂಡೋಗಿ ಜೈಲಿಗೆ ಹಾಕಿಸಿದ್ರಲ್ಲ ಈ ರೇಪಿಸ್ಟ್ಗಳು, ಆ ನೋವಿನಿಂದ ಇಡೀ ಸಂತಾನ ನಾಶ ಆಗಿದೆ. ಅದಕ್ಕೊಂದು ಸರಿಯಾದ ತಾರ್ಕಿಕ ಅಂತ್ಯ ಆಗುವ ತನಕ ನಾವು ಹೋರಾಟವನ್ನು ಮಾಡಿಯೇ ಮಾಡ್ತೇವೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಮುಂದಿನ ದಿನಗಳಲ್ಲಿ ಇದಕ್ಕೆ ಒಳ್ಳೆಯ ಉತ್ತರವನ್ನು ನಾವು ಒಂದು ಈ ಆತ್ಮಗಳು ಎಲ್ಲಿ ಹೋಗಬಾರ್ದು, ನಮ್ಮ ಜೊತೆಯಲ್ಲಿ ಬರಬೇಕು. ಈ ಹೋರಾಟದಲ್ಲಿ ಏನೇನು ಮುಂದಿನ ದಿನಗಳಲ್ಲಿ ಸತ್ಯದ ಶೋಧನೆಯನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವ, ಸತ್ಯದ ಜಯ ಆಗ್ತದೆ, ಅಧರ್ಮ ನಾಶ ಆಗ್ತದೆ, ಧರ್ಮ ಸ್ಥಾಪನೆ ಆಗ್ತದೆ, ಬಿಡುವುದಿಲ್ಲ. ಈ ಏನು ಸತ್ತಿದ್ದಾರ ಇವರ ಆತ್ಮಕ್ಕೆ ಶಾಂತಿ ಸಿಗೋ ತನಕ ನಾವು ಬಿಡುವುದಿಲ್ಲ. ಇದು ನಮ್ಮ ಧ್ಯೇಯ ಇರುವಂಥದ್ದು.
ಇಷ್ಟು ಜನರ ಜೀವನದಲ್ಲಿ ಆಟವಾಡಿದ ಈ ಅತ್ಯಾಚಾರಿಗಳು, ಅವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.